ಗಂಡ ಹೆಂಡತಿ ಅನ್ನೋ ಸಂಬಂಧ ಇರುತ್ತೆ, ಅಪ್ಪ ಮಗ, ಅಪ್ಪ ಮಗಳು, ತಂದೆ ತಾಯಿ, ಈ ಥರದೊಂದು ಸಂಬಂಧ ಇರುತ್ತೆ, ರೈಟ್? ಸೊ ಆ ಸಂಬಂಧದಲ್ಲಿ ಸಮಯ ಎಷ್ಟು ಪಾತ್ರ ವಹಿಸುತ್ತೆ ಅನ್ನೋದು ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಕೊನೆ ತನಕ ನೋಡಿಬಿಟ್ಟು ನೀವು ಹೇಳಿ, ವಿಡಿಯೋಗೆ ಲೈಕ್ ಕೊಡಬೇಕಾ ಬೇಡ ನಿಮಗನ್ಸುತ್ತೆ. ನಾನು ಲೈಕ್ ಮಾಡಿ ಅಂತ ಹೇಳಲ್ಲ, ಬಟ್ ನಿಮಗೆ ನಿಜವಾಗ್ಲೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಪಾಯಿಂಟ್ ನೋಡೋಣ. ನೋಡಿ, ನೀವು ಸಂಬಂಧನ ಕಟ್ಕೊಳ್ಬೇಕು ಅಂದರೆ ಫಸ್ಟು ಸಮಯನ ಕೊಡಿ. ಅಲ್ಲಿ ಸಂಬಂಧ ಉಳಿಬೇಕು ಅಂದರೆ ಸಮಯ ಕೊಡಬೇಕಾಗತ್ತೆ ಫಸ್ಟ್. ಅಂದರೆ ಅದನ್ನು ಕನೆಕ್ಟ್ ಮಾಡ್ಕೊಳ್ಳೋಕ್ಕೆ ನೀವು ಸಮಯನ ಕೊಡಬೇಕಾಗತ್ತೆ. ಮೊದಲನೇ ಪಾಯಿಂಟ್. ನೀವು ಸಮಯನ ಕೊಡೋದನ್ನು ಹೆಂಗೆ ಕನೆಕ್ಟ್ ಆಗೋಕ್ಕೆ ಸಾಧ್ಯ? ನಿಮ್ಮ ಸಮಯನ ನಿಮ್ಮ ಇಷ್ಟಪಟ್ಟವರಿಗೆ ನೀವು ಅಲ್ಲಿ ಟೈಮನ್ನು ಕೊಟ್ಟಾಗ ಅವ್ರು ನಿಮ್ಮೊಟ್ಟಿಗೆ ಕನೆಕ್ಟ್ ಆಗಲಿಕ್ಕೆ ಪಾಸಿಬಿಲಿಟಿ ಇದೆ. ಇದು ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ಬರೋಣ ಅಂದರೆ, ಆ ಕನೆಕ್ಟ್ ಆಗಿರ್ತಕ್ಕಂಥ ಸಂಬಂಧ ಗಟ್ಟಿಗೊಳಿಸಬೇಕು, ಲಾಂಗ್ ಟರ್ಮಲ್ಲಿ ಬರಬೇಕು, ಉಳಿಬೇಕು, ಚೆನ್ನಾಗಿರಬೇಕು, ಹೆಲ್ದಿ ಆಗಿರಬೇಕು ಅಂತ ಹೇಳಿದ್ರೆ, ಗಟ್ಟಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಸಮಯ ನೀವು ಕೊಡಲೇಬೇಕಾಗತ್ತೆ ಆ ಒಂದು ಸಂಬಂಧದಲ್ಲಿ. ಇದು ಎರಡನೇ ಪಾಯಿಂಟ್. ಆ್ಯಂಡ್ ಮೂರನೇ ಪಾಯಿಂಟ್ ನೋಡ್ಕೊಂಬರೋಣ ಅಂದರೆ, ಈಗ ನೋಡಿ ಎಷ್ಟೋ ನಾವು ಅನ್ಕೊಳ್ತೀವಿ ಏನಂತ ಹೇಳಿದ್ರೆ, ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇಲ್ಲ, ತುಂಬ ಮನಸ್ತಾಪಗಳು, ಜಗಳಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಬರ್ತಾ ಇದೆ ಅಂತ ಹೇಳ್ತಾರೆ. ಕರೆಕ್ಟ್ ಅಲ್ವ? ಯಾಕೆ ಅಂತ ಹೇಳಿದ್ರೆ ಸಮಯ ಕೊಡಲ್ಲ ಅಲ್ಲಿ. ಸೊ ಸಮಯ ಕೊಟ್ಟಾಗ ತಾನೇ ಒಬ್ರಿಗೊಬ್ರು ಮ್ಯೂಚುವಲ್ ಆಗಿ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ಒಬ್ರೊಬ್ರು ಅರ್ಥ ಮಾಡ್ಕೋಬೇಕಂದ್ರೆ ಅಲ್ಲಿ it take little bit time ಅಂತ ಹೇಳ್ತೀವಿ. ಸ್ವಲ್ಪ ಸಮಯ ತಗೊಳುತ್ತೆ. ಸಮಯ ತಗೊಂಡಾಗ ಅವ್ರ ಇಷ್ಟ ಏನು, ನಿಮ್ಮ ಇಷ್ಟ ಏನು, ಅವ್ರ ಕಷ್ಟ ಏನು, ನಿಮ್ಮ ಕಷ್ಟ ಏನು, ಅವ್ರಿಗೆ ಇಷ್ಟ ಇಲ್ಲದೋದೇನು, ನಿಮಗಿಷ್ಟ ಇಲ್ಲದ, ಒಬ್ರಿಗೊಬ್ರು ಎಕ್ಸ್ಚೇಂಜ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಭಾವನೆಗಳನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ. ನೆಕ್ಸ್ಟ್ ಪ್ಲಾನನ್ನು ಹೆಂಗೆ ನಾವು ಲೈಫ್ನ ಹೇಗೆ ಲೀಡ್ ಮಾಡಬೇಕು, ನೆಕ್ಸ್ಟ್ ಪ್ಲಾನ್ ಏನು ಮಾಡಬೇಕು ಅನ್ನೋದು ಕೂಡ ನಾವು ಸಮಯ ಕೊಟ್ಟಾಗ ಡಿಸ್ಕಷನ್ ಮಾಡಬೇಕಾಗತ್ತೆ, ರೈಟ್? ಆ್ಯಂಡ್ ನಾನು ನಿಮಗೆ ಇಷ್ಟ ಇರೋದು ಏನು ಮಾಡ್ತಾ ಇದ್ದೀನಿ, ನೀವೇನು ಮಾಡ್ತೀವಿ, ಇದೆಲ್ಲನೂ ಕೂಡ ಸಮಯ ಕೊಟ್ಟಾಗೆ ಪಾಸಿಬಿಲಿಟಿ ಇದೆ ನಾವು ಸರಿ ಮಾಡ್ಕೊಳ್ಳೋಕ್ಕೆ. ಸೊ ಇಲ್ಲಿ ಮೂರನೇ ಪಾಯಿಂಟ್ ನೋಡಿದ್ರಿ. ನಾಲ್ಕನೇ ಪಾಯಿಂಟ್ ಅಂದರೆ ಒಂದು ಬೆಸುಗೆ, ಅಂದರೆ ಒಂದು ಪ್ರೀತಿ ಹುಟ್ಟಬೇಕು ಅಂತ ಹೇಳಿದ್ರೆ ಯಾವಾಗ ನಾವು ಒಂದು ಬೆಸ್ಟ್ ಸೈಡ್ ನೋಡ್ತೀವಿ, ಆ ಬೆಸ್ಟ್ ಸೈಡ್ ಯಾವಾಗ ಗೊತ್ತಾಗುತ್ತೆ ಅಂದರೆ ನಾವು ಸಮಯ ಕೊಟ್ಟಾಗ. ನಮ್ಮನ್ನು ಕೇರಿಂಗ್ ಇದ್ದಾರಾ, ಲವಿಂಗ್ ಇದ್ದಾರಾ, ಆ್ಯಂಡ್ ನಮ್ಮ ನೇಚರ್ ಸೈಡ್ ಹೆಂಗೆ ಇಷ್ಟ ಆಗುತ್ತೆ ಅವ್ರಿಗೆ ಎಲ್ಲನೂ ಕೂಡ ಅರ್ಥ ಮಾಡ್ಕೊಂಡು ಅವ್ರಿಗೆ ಇನ್ನೂ ನಾವು ಅವರಲ್ಲಿ ತುಂಬ ಕನೆಕ್ಟ್ ಆಗಬೇಕು ಅಂತ ಹೇಳಿದ್ರೆ ಸಮಯ ಕೊಟ್ಟಾಗ. ಅದಕ್ಕೆ ಬೆಸುಗೆ ಅಂತ ಹೇಳ್ತೀವಿ. ಒಂದು ಸಂಬಂಧ ಬೆಸಿಬೇಕಲ್ಲ, ಸೊ ಅದು ಆಗಬೇಕು ಅಂತ ಹೇಳಿದ್ರೆ you have to give the time, very important ಇರುತ್ತೆ, ರೈಟ್? ಆ್ಯಂಡ್ ನೆಕ್ಸ್ಟ್ ಬರೋಣ, ಭಾವನಾತ್ಮಕವಾಗಿ ಹೊಂದಾಣಿಕೆ ಆಗಲು ತುಂಬ ಇಂಪಾರ್ಟೆಂಟ್ ಆಗುತ್ತೆ ನೀವು ಸಮಯ ಕೊಟ್ಟಾಗ. ನೀವು ನೋಡಿ, ಇಲ್ಲಿ ಯಾರು ನಾವು ರೋಬೋಟ್ಗಳೊಟ್ಟಿಗೆ ನಾವು ಜೀವನ ಮಾಡ್ತಿಲ್ಲೋದ್ರಿಂದ, ಮನುಷ್ಯರೊಟ್ಟಿಗೆ ನಾವು ಜೀವನ ಮಾಡ್ತಾ ಇರೋದ್ರಿಂದ, ಸೊ ನಿಮ್ಮ ಜೊತೆಗಿರ್ತಕ್ಕಂಥ ಸಂಗಾತಿ ಇರ್ಬೋದು, ಯಾರೇ ಯಾವುದೇ ಸಂಬಂಧ ಇರ್ಬೋದು, ಅಲ್ಲಿ ನೀವು ಸಮಯ ಕೊಟ್ಟಾಗ ಭಾವನೆಗಳು ಎಕ್ಸ್ಚೇಂಜ್ ಆಗುತ್ತೆ, ಯೋಚನೆಗಳು ಎಕ್ಸ್ಚೇಂಜ್ ಆಗುತ್ತೆ, ನಿಮ್ಮ ಇಷ್ಟ ಕಷ್ಟಗಳು ಎಕ್ಸ್ಚೇಂಜ್ ಆಗುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋಕ್ಕೆ ಒಂದು ಅನುಕೂಲ ಆಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕು ಅದಾಗತ್ತೆ, ಏನು ಮಿಸ್ಟೇಕ್ಗಳು ನಡೀತಾ ಇದೆ ಅದನ್ನು ನಾವು ಸರಿ ಮಾಡ್ಕೊಳ್ಬೋದು. ಇದೆಲ್ಲ ಆಗೋದು ಯಾವಾಗಂದರೆ ಒಂದು ಸಮಯ ಕೊಟ್ಟಾಗ. ಎಷ್ಟೋ ಜನ ಸಮಯನ ಕೊಡ್ತಾ ಇರಲ್ಲ ಸ್ನೇಹಿತರೆ, ದಯವಿಟ್ಟು ಮಾಡಿ. ಆ ಸಂಬಂಧ ಅದನ್ನು ಜನ್ರೇಟ್ ಮಾಡೋದಂದರೆ ಅದು ಹೆಂಗೋ ಉದ್ಭವ ಆಗುತ್ತೆ. ಬಟ್ ಉದ್ಭವ ಆಗಿರ್ತಕ್ಕಂಥ ಸಂಬಂಧ ಉಳಿಬೇಕಲ್ಲ ಕೊನೆ ತನಕ. ಅದು ಉಳಿಬೇಕು ಅಂತ ಹೇಳಿದ್ರೆ we have to give lot of time. ನಾವೆಷ್ಟೋ ಕೆಲಸಗಳನ್ನು ಮಾಡ್ತಿರ್ತೀವಿ, ಹಂಗಂತೇಳಿ ಕೆಲಸ ಬಿಟ್ಟು ಕೊಡಿ ಹೇಳ್ತಿಲ್ಲ. ನಿಮ್ಮ ಕೆಲಸದ ಅವಧಿ ಮುಗಿದ ನಂತರ ಸಂಬಂಧಕ್ಕೆ ಅಂತ ಸ್ವಲ್ಪ ಟೈಮ್ನ ಮೀಸಲಿಡಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಆ ಸಂಬಂಧ ಇದ್ದರೆ, ಆ ಒಂದು ಫ್ಯಾಮಿಲಿ, ಆ ಒಂದು ಸಂಬಂಧ ಹೆಲ್ದಿ ಆಗಿದ್ದರೆ ನಾವು ಇನ್ನೂ ಚೆನ್ನಾಗಿ ವರ್ಕ್ ಮಾಡ್ಬೋದು ಆ್ಯಂಡ್ ಅದ್ರಲ್ಲಿ ಅಚೀವ್ ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ ಒಂದು ಫ್ಯಾಮಿಲಿಗೆ ಸಂಬಂಧ ತುಂಬ ಮುಖ್ಯ ಆಗುತ್ತೆ. ಆ್ಯಂಡ್ ನಾವೆಲ್ಲರೂ ಕೂಡ ಮದುವೆ ಅಂತ ಆಗ್ತೀವಿ, ಒಂದು ತಂದೆ ತಾಯಿ ಅಂತ ಇರ್ತಾರೆ, ಮಕ್ಕಳಿರ್ತಾರೆ. ಅದೊಂದು ಸಂಸಾರಕ್ಕೋಸ್ಕರ ನಮ್ಮ ದುಡಿಮೆ ಅದು ಚೆನ್ನಾಗಿರಲಿ. ಆ್ಯಂಡ್ ನಮ್ಮ ಅಚೀವ್ಮೆಂಟ್ಗೋಸ್ಕರ ದುಡಿಮೆ ನಮ್ಮ ಸಂಸಾರ ಮುಖ್ಯ ಆಗುತ್ತೆ, ಸಂಬಂಧ ಮುಖ್ಯ ಆಗುತ್ತೆ. ಸಂಬಂಧಕ್ಕೂ ಇಂಪಾರ್ಟೆನ್ಸ್ ಕೊಡಿ ಆ್ಯಂಡ್ ಅದ್ರ ಜೊತೆಗೆ ದುಡಿಮೆಗೂ ಕೊಡಿ, ಇಲ್ಲ ಹೇಳ್ತಿಲ್ಲ. ಬಟ್ ಯಾಕಂತೇಳಿ ಸಂಬಂಧ ಹಾಳು ಮಾಡ್ಕೊಂಡು ದುಡಿದ್ರೆ ಯೂಸ್ ಇಲ್ಲ ಸ್ನೇಹಿತರೆ, ರೈಟ್? ಎಷ್ಟೋ ಜನ ಇವತ್ತು ಸಂಬಂಧ ಹಾಳಾಗಿ ಹೋಗಿರುತ್ತೆ, ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾರೆ, ಅದು ಮಾಡಬೇಡಿ. ಒಂದು ಬದುಕು, ಕೆಲಸ ಎಷ್ಟು ಇಂಪಾರ್ಟೆಂಟು ಬದುಕಲಿಕ್ಕೆ, ಸಂಬಂಧನೂ ಅಷ್ಟೇ ಮುಖ್ಯ ಆಗಿರುತ್ತೆ. ಆ ಸಂಬಂಧಕ್ಕೆ ಒಂದು ಬೆಲೆನ ಕೊಡಿ, ಸಮಯನ ಕೊಡಿ ಅಂತ ಹೇಳ್ತಾ, ನಿಮಗೆ ಏನು ಅನ್ನಿಸ್ತು ಇವಾಗ? ಎಲ್ಲೋ ಒಂದು ಕಡೆ ಇನ್ಫಾರ್ಮೇಷನ್ ಸಿಕ್ತು, ಯೂಸ್ ಆಯಿತು ವಿಡಿಯೋ ಅನಿಸಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗೋಣ. Thank you so much guys, love you, bye.